ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ ಆರಾಮಲ್ವಾ? ನಾನು ನಿಮ್ಮ ಗೆಳತಿ ಕಾವೇರಿ. ಇವತ್ತೊಂದು ಲಿಂಬೆಹಣ್ಣಿನ ರೆಸಿಪಿ, ಮಾಮೂಲಿ ಉಪ್ಪಿನಕಾಯಿ. ಆದರೆ ಇದು ಫಾಸ್ಟಾಗಿ ಆಗ್ತದೆ, ಬೇಸಿಕ್ ಹಾಕೋರ್ಗು ಈಸಿಲಿ ಬರುತ್ತೆ. ಫಸ್ಟ್ ಟೈಮ್ ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ, ಏನಪ್ಪ ಗೋಳಿದು ಅನ್ನೋ ಹಾಗಿಲ್ಲ, ಈಸಿಲಿ ಹಾಕೋಣ, ಓಕೆನಾ? ಬನ್ನಿ. ಲಿಂಬೆಹಣ್ಣು ಫ್ರೆಶ್ ಆಗಿ ತೊಗೊಂಡಿದ್ದೀನಿ. ಒಂದು ಲಿಂಬೆಹಣ್ಣಲ್ಲಿ ನಾಲ್ಕು ಪೀಸ್ ಮಾಡಿದ್ದೀನಿ ನೋಡಿ, ಸಾರಿ ಎಂಟು ಪೀಸು. ಅರ್ಧ ಅರ್ಧನೂ ಮಾಡ್ಕೋಬೋದು ಈ ರೀತಿ, ಬಟ್ ಲಿಂಬೆಹಣ್ಣು ತುಂಬ ದೊಡ್ಡದಿರೋದ್ರಿಂದ ನಾನು ಟೋಟಲ್ ಎಂಟು ಪೀಸ್, ಒಂದು ಲಿಂಬೆಹಣ್ಣಲ್ಲಿ ಎಂಟು ಪೀಸ್ ಮಾಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದು, ಎಲ್ಲ ಕಟ್ಟಾಗಿದೆ. ಏನಪ್ಪ ಸ್ಪೆಷಲ್ ಇದರಲ್ಲಿ ಅಂದರೆ, ಇದನ್ನ ನಾನು ಕುಕ್ಕರ್ನಲ್ಲಿ ಹಾಕ್ತೀನಿ ಇವಾಗ ನೋಡಿ. ಕುಕ್ಕರಿಗೆ ಹಾಕಿ ಜಸ್ಟ್ ಎರಡು ವಿಸಿಲ್ ಅಥವಾ ಮೂರು ವಿಸಿಲ್. ಎಲ್ಲ ಲಿಂಬು ಎಲ್ಲೋ ಆಗಿದ್ವು, ಹಳದಿ ಬಣ್ಣ ಆಗಿದ್ದಾವೆ, ಹಾಗಾಗಿ ನಾನು ಎರಡೇ ವಿಸಿಲ್ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಹಾಕಿ ಕುಕ್ಕರ್ಗೆ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಚೂರೇ ಚೂರು, ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ಅಂದ್ಕೊಳ್ಳಿ, ಸಾಂಬಾರು ಇಡೋ ಸ್ಪೂನ್ಲೆ ಒಂದು ಸ್ಪೂನ್ ಸಾಕು, ತಳ ಹಿಡಿಕೂಡ್ದು ಅಂತ ಅಷ್ಟೇ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಒಂದು ಎರಡು ವಿಸಿಲ್ ಮಾಡ್ಕೊಂಡು ತಕ್ಕೋತೀನಿ ನೋಡಿ. ನೋಡಿ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ, ಫುಲ್ಲು ಮೆತ್ತಗಾಗಿರುತ್ತೆ ಲಿಂಬೆಹಣ್ಣು ಸಿಪ್ಪೆ ಬಂದುಬಿಟ್ಟು. ಈಗ ಲಿಂಬೆಹಣ್ಣು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತೈದು ಇದ್ವು. ನಾನು ಅದಕ್ಕೆ ಒಂದು ಅರ್ಧ ಕೆ ಜಿ ಸ್ವಲ್ಪ ಕಮ್ಮಿ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಳ್ಳೋಣ. ಆಣ ಗಿಣ ಎಲ್ಲ ತೆಗಿಯೋದು ಬೇಡ, ಜಸ್ಟ್ ಕರಗಿಸ್ಕೊಳ್ಳೋಣ. ನೋಡಿ, ಕರ್ಗಾಕಿಟ್ಟಿದ್ದೀನಿ, ಚೆನ್ನಾಗಿ ಕರಗಲಿ. ಸ್ವಲ್ಪ ನೀರು ಹಾಕಿ, ತುಂಬ ನೀರು ಹಾಕಬೇಡಿಪ್ಪ, ತುಂಬ ಹೊತ್ತು ಕುದಿಸ್ಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳಿ. ನೋಡಿ, ಬೆಲ್ಲ ಪೂರ್ತಿ ಕರಗಿದೆ. ಸ್ವಲ್ಪ ಆರಕ್ಕೆ ಬಿಡಿ, ತುಂಬ ಬಿಸಿ ಇದ್ದಲ್ಲಿ ಹಾಕಬೇಡಿ, ಸ್ವಲ್ಪ ಬೆಲ್ಲ ಆರಲಿ. ಲಿಂಬೆಹಣ್ಣು ಕುದಿಸಿದೆ ಅಲ್ಲ, ಆ ಲಿಂಬೆಹಣ್ಣ ಇದಕ್ಕೆ ಹಾಕ್ಬಿಡೋಣ ಇವಾಗ. ಸಿಂಪಲ್, ಇಷ್ಟು ಲಿಂಬೆಹಣ್ಣು ಹಾಕಿಬಿಡಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ತುಂಬ ನಾನು ಸಾಮಾನು ಹಾಕ್ತಾಯಿಲ್ಲ, ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಜಸ್ಟ್ ಖಾರ ಉಪ್ಪು ಸ್ವಲ್ಪ ಹಿಂಗೆ ಹಾಕ್ತೀನಿ ಅಷ್ಟೇ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೆಕ್ಸ್ಟ್ ಇದಕ್ಕೊಂದು ಸಣ್ಣ ಕಡಾಯಿ ಕಾಯ ಕಾಯಕ್ಕಿಟ್ಟಿದ್ದೀನಿ, ಅದಕ್ಕೊಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಒಂದು ದೊಡ್ಡ ಸ್ಪೂನು, ಒಂದು ಎರಡು ಸ್ಪೂನ್ ಹಾಕಿದ್ದೀನಿ. ಆಯಿಲ್ ಚೆನ್ನಾಗಿ ಕಾಯಲಿ. ಕಾಯ್ದ ತಕ್ಷಣ ಅದಕ್ಕೆ ಒಂದೂವರೆ ಸ್ಪೂನು ಖಾರ ಹಾಕ್ತಾಯಿದ್ದೀನಿ, ಒಣ ಖಾರ ಪುಡಿ. ಅದಕ್ಕೊಂದು ಏಳು ಚಿಟಿಕೆ ಹಿಂಗೆ ಹಾಕ್ತೀನಿ.
ಇಷ್ಟೇ ಸಾಮಾನು, ನಾನು ಬೇರೆ ಏನೂ ಹಾಕ್ತಾಯಿಲ್ಲ ಇದಕ್ಕೆ. ನೀವು ಬೇಕಾದರೆ ಮೆಂತಿ ಕಾಳು ಹುರಿದ್ಬಿಟ್ಟು ಮೆಂತೆ ಪೌಡ್ರ್ ಹಾಕ್ಕೋಬೋದು. ಹಿಂಗೆ ಹಾಕ್ತಾಯಿದ್ದೀನಿ ಬರೀ ಒಂದು ಎರಡು ಚಿಟಿಕೆ ಹಿಂಗೆ ಹಾಕ್ತೀನಿ. ನೀವು ಮೆಂತಿ ಅಥವಾ ಸಾಸಿವೆ ಹುರಿದು ಸಾಸಿವೆನೂ ಹಾಕ್ಕೋಬೋದು. ಈಗ ಇದಕ್ಕೆ ಕಾದಿರೋ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟೇ ಸಿಂಪಲ್, ಮುಗೀತು. ಸ್ಟಾರ್ಟಿಂಗ್ ಲಿಂಬೆಹಣ್ಣು ಉಪ್ಪಿನಕಾಯಿ ಮಾಡೋರು ಸುಧಾನು ಈಸಿಲಿ ಮಾಡ್ಬೋದು. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿ ಇದೆ. ಬಾಯ್.